ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೂಜಾ ಸಿದ್ದಾರ್ಥ್ ರಾವ್ ಅಂತ. ನಾನು ಪ್ರೊಫೆಸರ್ ಪದ್ಮಶ್ರೀ ಡಾಕ್ಟರ್ ಕಾಮಿನಿ ರಾವ್ ಅವರ ಸೊಸೆ. ಇವತ್ತಿನ ವಿಶೇಷ ಏನು ಅಂತಂದರೆ, ನಾವು ನಮ್ಮ ಅತ್ತೆ ಹೆಸರಿನಲ್ಲಿ ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟ್ಲ್ ಅಂತ ಅವರ ಲೆಗಸಿ ಮುಂದಕ್ಕೆ ತೊಗೊಂಡೋಗ್ಬೇಕು ಅಂದ್ಬಿಟ್ಟು ಹಾಸ್ಪಿಟ್ಲನ್ನ ಓಪನ್ ಮಾಡಿದ್ದೀವಿ. ನಮ್ಮ ಹಾಸ್ಪಿಟ್ಲಿನಲ್ಲಿ Menarche to menopause and beyond ಅಂತ ಸರ್ವೀಸಸ್ ಇಟ್ಕೊಂಡು, ಮುಟ್ಟು ಶುರುವಾಗೋದ್ರಿಂದ ಹಿಡಿದು ಮುಟ್ಟು ನಿಂತ ಮೇಲೆ, ಅದಾದ ಮೇಲೆ ಆಗುವಂಥ ಪರಿಣಾಮ ಏನು, ಪ್ರಾಬ್ಲಮ್ಸ್ ಏನು ಹೆಣ್ಮಕ್ಳಿಗೆ, ಇದೆಲ್ಲದಕ್ಕೂ ನಾವು ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಸೊ ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟ್ಲ್ ವಿಶೇಷತೆ ಏನು ಅಂತ ಕೇಳಿದ್ರೆ, ಬೇರೆ ಹಾಸ್ಪಿಟ್ಲಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ನಾವು ಪ್ರೈಸ್ ಬಂದ್ಬಿಟ್ಟು ಸಾಮಾನ್ಯ ಜನರಿಗೆ ಎಟುಕುವ ರೀತಿಯಲ್ಲಿ ನಾವು ಇಟ್ಟಿದ್ದೀವಿ, ಮಧ್ಯಮ ವರ್ಗದ ಜನಗಳಿಗೆ. At the same time world class facility ಕೊಡ್ತಾ ಇದ್ದೀವಿ. ಪ್ರೈಸ್ ಕಮ್ಮಿ ಮಾಡಿದ್ದೀವಿ ಅಂತ ನಾವು ಬೇರೆ ರೀತಿ ಯಾವುದನ್ನು ಕಾಂಪ್ರಮೈಸ್ ಮಾಡಿಲ್ಲ. ಎರಡನೇದೇನೆಂದರೆ, ನಮ್ಮದು ಕಾಮಿನಿ ಕೇರ್ ಫೌಂಡೇಶನ್ ಅಂತ ಒಂದು ಫ್ಯಾಮಿಲಿ ಫೌಂಡೇಶನ್ ಇದೆ. ಆ ಫೌಂಡೇಶನ್ ಮುಖಾಂತರ ನಾವು BPL card ಹೋಲ್ಡರ್ಸ್ಗೆ, below poverty line card ಹೋಲ್ಡರ್ಸ್ಗೆ ನಾವು ಅವ್ರಿಗೆ ಉಚಿತವಾಗಿ ಬಡ ಜನಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಂತ ನಾವು ಮಾಡ್ಕೊಂಡಿದ್ದೀವಿ. ಸೊ ತಿಂಗಳಿಗೆ ಖಚಿತವಾಗಿ ಇಷ್ಟು ಪೇಷಂಟ್ಸ್ಗೆ ನಾವು ಇಷ್ಟು ಟ್ರೀಟ್ಮೆಂಟ್ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿ ನಾವು ಡೆಡಿಕೇಟೆಡ್ ಫಂಡ್ಸ್ನ ಇಟ್ಟಿದ್ದೀವಿ. ಮೇನ್ ಏನಂತಂದರೆ, ನಮಗೆ ಇಷ್ಟು ದಿನ ಸಮಾಜ ಮತ್ತು ಇದು ಪೇಷಂಟು ಮತ್ತು ಎಲ್ಲರ ಕಡೆಯಿಂದ ಪ್ರೋತ್ಸಾಹ ಸಿಕ್ಕಿದೆ ನಮಗೆ, ಒಳ್ಳೆ ಹೆಸರು ಮಾಡಿದ್ದಾರೆ ನಮ್ಮತ್ತೆ. ಈಗ ನಾವು ಅದನ್ನು ವಾಪಸ್ಸು ನಾವು ಸಮಾಜಕ್ಕೆ ಕೊಡಬೇಕು ಅಂತ ಹೇಳಿ ಅವ್ರ ಹೆಸರಲ್ಲಿ ಹಾಸ್ಪಿಟ್ಲ್ ಓಪನ್ ಮಾಡಿ ಇದನ್ನು ಮುಂದಕ್ಕೆ ತೊಗೊಂಡೋಗ್ಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ. ನಾನು ಬಂದುಬಿಟ್ಟು ಕೋ ಫೌಂಡರ್ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್, ಎಲ್ಲ ನಾನ್ ಕ್ಲಿನಿಕಲ್ ಆ್ಯಕ್ಟಿವಿಟಿ ಕಂಪ್ಲೀಟಾಗಿ ನೋಡ್ಕೊಳ್ತೀನಿ. ನನ್ನ ನಾದಿನಿ ಬಂದುಬಿಟ್ಟು ಡಾಕ್ಟರ್ ವೈಷ್ಣವಿ ರಾವ್, ನಮ್ಮ ಅತ್ತೆ ಜೊತೆ ಅವರು ರಿಪ್ರೊಡಕ್ಟಿವ್ ಮೆಡಿಸಿನ್ ಕೂಡ ಮಾಡಿ ಅವರು ಇವಾಗ ಸೀನಿಯರ್ ಕನ್ಸಲ್ಟೆಂಟ್ ಆಗಿ ವರ್ಕ್ ಮಾಡ್ತಾಯಿದ್ರು. ಅವರು ಮಿಲನಲ್ಲೇ ಇದ್ದರು. ಈಗ ಅವರು ಮಿಲನ್ ಬಿಟ್ಬಿಟ್ಟು ಡಾಕ್ಟರ್ ಕಾಮಿನಿ ರಾವ್ ಹಾಸ್ಪಿಟಲ್ ಮೆಡಿಕಲ್ ಡೈರೆಕ್ಟರ್ ಆಗಿ ಅವರು ನಮ್ಮ ಅತ್ತೆ ಕ್ಲಿನಿಕಲ್ ಸೈಡಲ್ಲಿ ಪ್ಲಸ್ ನಮ್ಮ ಅತ್ತೆ ಜೊತೆಗೆ 30 ವರ್ಷದಂತ ಇದ್ದಂಥ ಕೆಲವು ಒಡನಾಟದ ಡಾಕ್ಟರ್ಸ್, ಈಗ ಡಾಕ್ಟರ್ ಅನು ಕೊಟ್ಟೂರ್ ಸೀನಿಯರ್ ಕೌನ್ಸಿಲರ್ ಆಗಿರ್ಬೋದು, ಮತ್ತು ಡಾಕ್ಟರ್ ಭವಾನಿ ನಾಗರಾಜ್ ಸೀನಿಯರ್ ಕೌನ್ಸಿಲರು, ಮತ್ತು ದಿಲೀಪ್ ಕುಮಾರ್, ಸೀನಿಯರ್ ಎಂಬ್ರಿಯಾಲಜಿಸ್ಟ್. ಸೊ ನಾವೆಲ್ಲ ಸೇರಿ ಸಮಾಜಕ್ಕೆ ಒಂದು ಒಳ್ಳೆ ರೀತಿಲಿ ಒಂದು ಒಳ್ಳೆ ಉಡುಗೊರೆ ಕೊಡಬೇಕು, ಡಾಕ್ಟರ್ ಕಾಮಿನಿ ರಾವ್ ಅವರು ಅನ್ನೋ ಹೆಸರು ಶಾಶ್ವತವಾಗಿ ತಲೆಮಾರುಗಳಲ್ಲಿ ಇಲ್ಲಿ ಉಳ್ಕೋಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಶುರು ಮಾಡಿದ್ವಿ.
ಎಸ್ ಮೇಡಮ್, ಇದು ಎಷ್ಟು ಹಾಸಿಗೆಗಳು ಇರುತ್ತೆ, ಆಮೇಲೆ ಯಾವ ರೀತಿ ಫೆಸಿಲಿಟೀಸ್ ಎಲ್ಲ
ಮೇಡಮ್, ಎಷ್ಟು ಬೆಡ್ಸ್?
ಹೇಳ್ತೇನೆ.
ಇರುತ್ತೆ? ಹಾಂ,
ಇಲ್ಲಿ ನಮ್ಮದು ಟೋಟಲ್ ಡೇ ಕೇರು, ICU ಇಲ್ಲ. ನಮ್ಮದು 8 ಬೆಡ್ ಇದೆ ಇಲ್ಲಿ. ಫೆಸಿಲಿಟಿ ಬಂದ್ಬಿಟ್ಟು menarche to menopause and beyond. So ನಮಗೆ ಫೆಸಿಲಿಟಿ ಬಂದ್ಬಿಟ್ಟು ಮುಟ್ಟು ಸ್ಟಾರ್ಟ್ ಆದಾಗ ಆಗೋ ಪ್ರಾಬ್ಲಮ್ಸ್ ಇರ್ಬೋದು, ಇಲ್ಲ ಒಂದು ತಿಂಗಳು ಮುಟ್ಟು ಸ್ಟಾರ್ಟ್ ಆಗಿ ಎರಡನೇ ತಿಂಗಳು ಮುಟ್ಟು ಬರದೇ ಇರುವಂಥ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಕೌನ್ಸಿಲಿಂಗ್ ಸೆಷನ್ಸ್ ಇರ್ಬೋದು. ಆಮೇಲೆ ಬಂಜೆತನದ ಟ್ರೀಟ್ಮೆಂಟ್ ನಡೆಯುತ್ತೆ ಇಲ್ಲಿ. ಆಮೇಲೆ ಈಗ ಕೆಲವು ಸಲ ಯೂಟ್ರಸ್ನ ತೆಗೆಯುವಂಥ ಪರಿಣಾಮಗಳು ಬರುತ್ತೆ. ಸೊ ಆ ಥರ ಹೆಣ್ಣು ಮಕ್ಕಳಿಗೆ ಬೇಕಾದಂಥ ವೇರಿಯಸ್ ಸ್ಟೇಜಸಲ್ಲಿ ಏನೇನಿದೆ, ಲ್ಯಾಪ್ರೋಸ್ಕೋಪಿ, ಹಿಸ್ಟ್ರೋಸ್ಕೋಪಿ, ಅದೆಲ್ಲದನ್ನು ನಾವಿಲ್ಲಿ ಮಾಡ್ತಾಯಿದ್ದೀವಿ. ಈಗ ಸದ್ಯಕ್ಕೆ ನಾವು ಡೆಲಿವರಿ ಮಾಡ್ತಿಲ್ಲ. ಡೆಲಿವರಿ ನಾವು ಬೇರೆ ಹಾಸ್ಪಿಟಲ್ ಜೊತೆ ಟೈಅಪ್ ಇದೆ. ಎಲ್ಲಿ ಇನ್ನೂ ದೊಡ್ಡದಾಗಿ ಸೌಕರ್ಯ ಇದೆ, ಮಗುಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ಇವತ್ತಿನ ಡೆಲಿವರೀಸ್ ಏನಂದರೆ ತುಂಬ ಹೈ ರಿಸ್ಕ್ ಡೆಲಿವರೀಸ್ ಆಗ್ತಾಯಿದೆ ಇವಾಗ. ಅದು ಲೈಫ್ ಸ್ಟೈಲಿಂದ ಇರ್ಬೋದು, ಇಲ್ಲಾಂದರೆ IVF, most of the IVFನಲ್ಲಿ ಸ್ವಲ್ಪ ಹೈ ರಿಸ್ಕ್ ಪ್ರೆಗ್ನೆನ್ಸಿನೇ ಬರ್ತಾ ಇದ್ದಾರೆ ಮೆಟರ್ನಲ್ ಫಿಟಲ್ ಮೆಡಿಸಿನಿಂದ. ಸೊ ಹಾಗಾಗಿ ನಾವು ಅದನ್ನು ನಮಗೆ ಇಲ್ಲಿ ಅಷ್ಟು ಇದಿಲ್ಲ, ಸೌಕರ್ಯ ಇಲ್ಲ ಈಗ. ಡೆಲಿವರೀಸ್ನ ನಾವು ಬೇರೆ ಹಾಸ್ಪಿಟ್ಲ್ ಜೊತೆ ಟೈಅಪ್ಸ್ ಇದೆ. ಬಟ್ ಎಲ್ಲಿ ಮಕ್ಕಳಿಗೆ NICU ಆ ಫೆಸಿಲಿಟೀಸ್ ಇದೆ ಆ ಥರ. ಬಟ್ ನಮ್ಮಲ್ಲಿ ಡೇ ಕೇರ್ ಥರ 8 to 8 ಮಾಡ್ತಾಯಿದ್ವಿ. ಬಟ್ ನಮ್ಮದು 8 ಬೆಡ್ ಇಲ್ಲಿದೆ, 8 ಬೆಡ್ ಜಯನಗರಲ್ಲಿದೆ. ಸೊ 2 ಬ್ರ್ಯಾಂಚ್ ಇದೆ, ಒಂದು ಕುಮಾರ ಪಾರ್ಕ್ ಮೇಯ್ನ್ ಬ್ರ್ಯಾಂಚು, ಜಯನಗರ್ ಎರಡನೇ ಬ್ರ್ಯಾಂಚು.
ಓಕೆ
ಸೊ ಇನ್ನು ಮುಂದಕ್ಕೆ ನೋಡೋಣ, ದೇವರು ಇಟ್ಟಂಗೆ ಆಗುತ್ತೆ.
ಓಕೆ ಮೇಡಮ್, ಇತ್ತು ಇವಾಗ ನೀವು ಈ ಏರಿಯಾದಲ್ಲಿ ಮಾಡಿದ್ದೀರಾ. ಸೊ ಈ ಏರಿಯಾದಲ್ಲಿರೋ ಎಲ್ಲ ದೊಡ್ಡ ದೊಡ್ಡ ಜನನೇ ಇರೋದು ಇಲ್ಲಿ.
ಹೌದು,
ಸೊ ಈ ಏರಿಯಾ ಲೈಕ್ ಥಿಂಕ್ ಮಾಡಿದ್ರೆ, ಸೊ ನೀವು ಯಾವ ರೀತಿ ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ಓಕೆ ಓಕೆ ನಾನು
ನಿಮ್ಮ ಒಂದು ನಿಯರ್ ಬೈ ಶಾಪ್ ಇದ್ದಂಗಿದೆ ಇದು, ಅದಕ್ಕೆ.
ಹೇಳ್ತೀನಿ ಕೇಳಿ. ನಾವು ಈ ಏರಿಯಾ ಯಾಕೆ ಮಾಡಿರೋದಂದರೆ ಸರ್, ನಮ್ಮ ಅತ್ತೆಗೂ 70 ವರ್ಷ ಆಯಿತಾ. ಅವರು ತುಂಬ ಇದು ಹಗಲು ರಾತ್ರಿ ನೋಡ್ದಲೇ ದುಡ್ದಿದ್ದಾರೆ. ಯಾವುದೇ ಮಕ್ಕಳಿಗಾಗಲಿ ನಮಗೂ ನಮ್ಮ ತಾಯಿ ಸುಖವಾಗಿರಬೇಕು ಅನ್ಸುತ್ತೆ. ಸೊ ಇದು ನಮ್ಮ ಮನೆಗೆ ಹತ್ತಿರ ಆಗಿರೋದ್ರಿಂದ, ಅವ್ರು ಮುಂಚೆಯಿಂದ ಈ ಏರಿಯಾಲಿ ಇರೋದ್ರಿಂದ ನಾವು ಈ ಏರಿಯಾಲಿ ಓಪನ್ ಮಾಡಿದ್ವಿ. ಯಾವುದೇ ಹಾಸ್ಪಿಟ್ಲು ಒಂದು ಏರಿಯಾಲಿ ಓಪನ್ ಆಯಿತು ಅಂದರೆ ಅದು ಬರೀ ಆ ಏರಿಯಾಗೆ ಸೀಮಿತ ಅಂತಲ್ಲ, ಇದು ಸೆಂಟ್ರಲ್ ಆಫ್ ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಈಗ ಜನಗಳು ಎಲ್ಲಿಂದ ಬರಬೇಕಂದ್ರೂ, ವೈಟ್ ಫೀಲ್ಡಿಂದ ನಮ್ಮ ಹತ್ರ ಬರಬೇಕಂದ್ರೂ ಅರ್ಧ ಗಂಟೆಗೆ ಬರ್ತಾರೆ. ಯಾಕೆಂದರೆ ಮೆಟ್ರೋ ಕನೆಕ್ಟಿವಿಟಿ ಇದೆ. ಅವರು ಮಂತ್ರಿ ಮಾಲಿಂದ ಇಲ್ಲಿಗೆ ಜಸ್ಟ್ 5 ನಿಮಿಷ ತೊಗೊಳುತ್ತೆ. ಮಂತ್ರಿ ಮಾಲಿಂದ ಇವಾಗ ಮೆಟ್ರೋ ಕನೆಕ್ಟಿವಿಟಿ ಇರೋದ್ರಿಂದ ಅರ್ಧ ಗಂಟೆಲಿ ಅವರು ವೈಟ್ ಫೀಲ್ಡಲ್ಲಿ ಇರ್ತಾರೆ. ಸೊ ಹಾಗಾಗಿ ನಾವು ಮುಂಚೆಯಿಂದ ಈ ಏರಿಯಾದಲ್ಲಿ ಇರೋದ್ರಿಂದ ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಪ್ಲಸ್ ನಮ್ಮ ಅತ್ತೆಗೂ ಮನೆಗೆ ಹತ್ತಿರ, ನಾವು ಬೇರೆ ಏನೋ ತಂದೆ ತಾಯಿರು ನೋಡ್ಕೊಳ್ಳೋ ಥರ ನಮಗೂ ನಮ್ಮ ತಾಯಿನ ಚೆನ್ನಾಗಿ ನೋಡ್ಕೋಬೇಕಂತ ಆಸೆ ಇದೆ. ಸೊ ಹಾಗಾಗಿ ಈ ಏರಿಯಾನ ಸೆಲೆಕ್ಟ್ ಮಾಡಿದ್ವಿ. ಪ್ಲಸ್ ಈ ಏರಿಯಾ ಕನೆಕ್ಟಿವಿಟಿ ನೀವು ಸುತ್ತಮುತ್ತಲು ನೋಡಿ, ಎಂಟೈರ್ ಬ್ಯಾಂಗ್ಳೂರಲ್ಲಿ ಸೌತ್, ನಾರ್ತ್, ಈಸ್ಟ್, ವೆಸ್ಟ್ ಎಲ್ಲ ಸೆಂಟ್ರಲ್ ಬ್ಯಾಂಗ್ಳೂರಲ್ಲಿ ಫುಲ್ 360 ಡಿಗ್ರಿ ಕನೆಕ್ಟಿವಿಟಿ ಚೆನ್ನಾಗಿದೆ ಇಲ್ಲಿ. ಹಾಗಾಗಿ ಇದನ್ನು ಮೇಯ್ನಾಗಿ ಮಾಡಿದ್ವಿ ನಾವು. ಆ್ಯಂಡ್ ಇಲ್ಲಿ ಇರೋರೆಲ್ಲ ರಿಚ್ ಪೀಪಲ್ ಅದೇನಿಲ್ಲ ಸರ್, ಇಲ್ಲಿ ಎಲ್ಲ ಥರ ಜನನೂ ಇದ್ದಾರೆ. ನೀವೇನೋ ಒಂದು ರೋಡಲ್ಲಿ ನೋಡಿರ್ಬೋದು ಅಷ್ಟೇ, ಬಟ್ ಒಂದು ರೋಡ್ ಬಿಟ್ಟು ಆ ಕಡೆ ಹೋದರೆ ಮಿಡಲ್ ಕ್ಲಾಸ್ ಪೀಪಲ್ಲು ಇದ್ದಾರೆ, ಲೋವರ್ ಮಿಡಲ್ ಕ್ಲಾಸ್ ಪೀಪಲ್ಲು ಇದ್ದಾರೆ, ಆ ಕಡೆ ಹೋದರೆ ಫುಲ್ ವಟಾರಗಳ ಮನೆಯೂ ಇದೆ. ಸೊ ಹಾಗಾಗಿ ನಾವು ನಮಗೆ it is more about the area ಹೊತ್ತು it is not about the people who are in and around.
Madam, ನಿಮ್ಮ ಹಾಸ್ಪಿಟ್ಲ್ ಕಡೆಯಿಂದ ಸೆಮಿನಾರ್ಸ್ ಏನಾದರೂ ಆ ಥರ ಏನಾರು ಮಾಡ್ತಿದ್ದೀರಾ ಮೇಡಮ್?
Yes madam, ಮತ್ತು.
ಮಾಡ್ತೀವಿ ಸರ್. ನಮ್ಮಲ್ಲಿ ಆ್ಯಕ್ಚುಲಿ ಮೆಡ್ಲಾನ್ ಅಕಾಡೆಮಿಕ್ಸ್ ಅಂತ ನಮ್ಮದು ಎಜುಕೇಷನ್ ಇದೆ. ನಮ್ಮಲ್ಲಿ ವರ್ಷಕ್ಕೆ 300ರಿಂದ 500 ಡಾಕ್ಟರ್ಸು ಗ್ರ್ಯಾಜುಯೇಟ್ ಆಗ್ತಾರೆ. ಫೆಲೋಶಿಪ್ ಇನ್ ರಿಪ್ರೊಡಕ್ಟಿವ್ ಮೆಡಿಸನ್ ಆಗಿರ್ಬೋದು, ಫೆಲೋಶಿಪ್ ಇನ್ ಎಂಬ್ರಾಲಜಿ ಆಗಿರ್ಬೋದು, ಮತ್ತು ಬೇರೆ ಬೇರೆ ರೀತಿ ಏನೋ ರೀಪ್ರೊಡಕ್ಟಿವ್ ಮೆಡಿಸಿನ್ಗೆ ಸಂಬಂಧಪಟ್ಟಂತೆ ಮೆಟರ್ನಲ್ ಫಿಟಲ್ ಮೆಡಿಸಿನ್ ಇರ್ಬೋದು, ಆಮೇಲೆ ಅಲ್ಟ್ರಾಸೌಂಡ್ ಇರ್ಬೋದು. ಆ ಥರ ನಮ್ಮಲ್ಲಿ ಒಂದು ಒಟ್ಟು ವರ್ಷಕ್ಕೆ 500 ಜನ ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ ನಮ್ಮಲ್ಲಿ ಮೆಡ್ಲಾನ್ ಅಕಾಡೆಮಿಕ್ಸಲ್ಲಿ. ಸೊ ಆ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗುವಂತೆ ನಾವು ಪದೇ ಪದೇ ಸೆಮಿನಾರ್ ಮಾಡ್ತೀವಿ. ಆಮೇಲೆ ಮೇಲ್ಗಡೆ ಕ್ಲಾಸಸ್, ಲೈವ್ ಕ್ಲಾಸಸ್ ತೊಗೊಳ್ತೀವಿ ವಾರಕ್ಕೊಂದ್ಸಲಿ, ಆ್ಯಂಡ್ ಪರ್ಸ್ನಲ್ ಕ್ಲಾಸಸ್ ತೊಗೊಳ್ತೀವಿ. ಸೊ ವಾರಕ್ಕೆ ಏನಿಲ್ಲ ಅಂದ್ರೂ ಸರ್ ಒಂದು 250 ಜನ ಸ್ಟೂಡೆಂಟ್ಸ್ಗೆ ಪಾಠ ಆಗುತ್ತೆ ಇಲ್ಲಿ ವಾರ ವಾರ. ಸೊ ಸೆಮಿನಾರ್ ಕೂಡ it's a part of our educational thing sir.